ಒಂದು ದಿನ ಶಾಂತಾಳ ಮನೆಯಲ್ಲಿ. ಶಾಂತ 7ನೇ ತರಗತಿ ಓದುತ್ತಿರುವ ಹುಡುಗಿ. ಅವಳಿಗೆ ಒಬ್ಬ ತಮ್ಮ ಇರುತ್ತಾನೆ. ಅವನ ಹೆಸರು ಮಣಿಕಂಠ. ಅವನು 2ನೇ ತರಗತಿಯಲ್ಲಿ ಓದುತ್ತಿರುತ್ತಾನೆ. ಒಂದು ದಿನ ಶಾಂತ ಅಪ್ಪನ ಫೋನ್ ತೆಗೆದುಕೊಂಡು ಅದರಲ್ಲಿ ಯೂಟ್ಯೂಬ್ನಲ್ಲಿ ಹಾಡನ್ನು ಕೇಳುತ್ತಿರುತ್ತಾಳೆ. ಮಣಿಕಂಠ ಕೂಡ ಅವಳ ಜೊತೆ ಮೊಬೈಲ್ನಲ್ಲಿ ನೋಡುತ್ತಿರುತ್ತಾನೆ. ನೀರು ತರಲು ಹೊರಗೆ ಹೋಗಿದ್ದ ಶಾಂತಾಳ ತಾಯಿ ನೋಡಿದಾಗ ಮಕ್ಕಳಿಬ್ಬರು ಫೋನ್ನಲ್ಲಿ ಹಾಡನ್ನು ವೀಕ್ಷಿಸುತ್ತಿರುವುದು ಕಾಣಿಸುತ್ತದೆ. ಇದರಿಂದ ಶಾಂತಾಳ ತಾಯಿಗೆ ಬಹಳ ಕೋಪ ಬರುತ್ತದೆ. ಆಗ ಅವಳು, ಶಾಂತ, ಏನು ಮಾಡುತ್ತಿದ್ದೀಯಾ? ಫೋನ್ನಲ್ಲಿ ನಿನಗೆ ಹಾಡು ಕೇಳಲು ಯಾರು ಹೇಳಿದ್ದು? ನಿನ
ಏನು?
ಏನು?
ಕಥೆಯ ಶೀರ್ಷಿಕೆ ಒಂದು ದಿನ ಶಾಂತಾಳ ಮನೆಯಲ್ಲಿ.
ಕಥೆಯ ಶೀರ್ಷಿಕೆ ಏನು? ಪಾತ್ರಧಾರಿಗಳು ಯಾರ್ಯಾರು?
ಶಾಂತ ಹಾಗೂ ಮಣಿಕಂಠ, ಅವರ ತಂದೆ ತಾಯಿ.
ಅಲ್ಲಿ ಯಾರು ಏನು ನೋಡುತ್ತಿದ್ದರು?
ಮೊಬೈಲ್ ಯೂಟ್ಯೂಬ್ನಲ್ಲಿ ಶಾಂತಾಳ ಹಾಗೂ ಮಣಿಕಂಠ ಹಾಡು ಕೇಳುತ್ತಿದ್ದರು.
ಎಷ್ಟನೇ ತರಗತಿ?
ಶಾಂತಾಳು 7ನೇ ತರಗತಿ.
Laptop, computer,
Computer, earphone,
earphone,
phone watch,
phone watch, specs, mobile,
specs, mobile, pen drive,
pen drive,
set top box,
set top box,
coffee.
Mobile ಬಳಸುವಿರಾ?
ಹೌದು.
ನೀವು ಮೊಬೈಲ್ ಯಾವ ಕೆಲಸಕ್ಕೆ ಬಳಸುವಿರಿ?
ನ್ಯೂಸ್ ಚಾನಲ್,
ವಾರ್ತೆಗಳು, ದೇಶಭಕ್ತಿ ಗೀತೆ,
ನೃತ್ಯ,
ಭರತನಾಟ್ಯ
ನೋಡುವುದಕ್ಕೆ ಬಳಸುತ್ತೇವೆ.
ನೀವು ಮೊಬೈಲ್ನಲ್ಲಿ ಏನು ನೋಡುತ್ತೀರಿ, ನೋಡುವಿರಿ?
ನಾವು
ಮೊಬೈಲ್ನಲ್ಲಿ
ನ್ಯೂಸ್ ಚಾನಲ್
ನಮ್ಮ ಕಣ್ಣು ಮಂಜಾಗುತ್ತದೆ, ತಲೆನೋವು ಬರುತ್ತದೆ, ಕೈ ವೈಬ್ರೇಷನ್.
ಆಗುತ್ತದೆ. ತಂತ್ರಜ್ಞಾನ ಬಳಕೆಯಿಂದ ಜನರು ಸೋಮಾರಿಗಳಾಗುತ್ತಾರೆ. ಇಲ್ಲ.
ಮೊಬೈಲ್ ನೋಡೋದ್ರಿಂದ ನಾವು ನ್ಯೂಸ್ ಚಾನಲ್ ನೋಡ್ಬೋದು, ಭಕ್ತಿಗೀತೆ ಕೇಳ್ಬೋದು, ಭರತನಾಟ್ಯ ನೋಡ್ಬೋದು, ಡ್ಯಾನ್ಸ್ಗಳು ನೋಡ್ಬೋದು, ಎಲ್ಲ ನೋಡ್ಬೋದು.
ಕಣ್ಣು ಮಂಜಾಗುತ್ತದೆ, ತಲೆನೋವು ಬರುತ್ತದೆ, ಕೈ ವೈಬ್ರೇಷನ್ ಆಗುತ್ತದೆ, ಬುದ್ಧಿ ಕಡಿಮೆ ಆಗುತ್ತದೆ.
ಬೇರೆ ಬೇರೆ ಫೋನು, TV, computer ನೋಡೋದ್ರಿಂದ ಬೇರೆ ಬೇರೆ ದೇಶದಲ್ಲಿ ಆಗುವ ಅಪಾಯಗಳನ್ನು ನೋಡಬಹುದು ಮತ್ತು.
ಬೇರೆ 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 ದೇಶದಲ್ಲಿ ಮತ್ತು ಏನೇನು ಅಪಘಾತ ಮತ್ತು ಅಪಾಯಗಳಾಗ್ತವೆ ಅವೆಲ್ಲ ನೋಡ್ಬೋದು. ಹೌದು.